ಕರ್ನಾಟಕ ಹಿಂದುಳಿದ ಆಯೋಗಕ್ಕೆ ನೋಟಿಸ್ ನೀಡಿರುವುದು ಖಂಡನೀಯ. ಹಿಂದುಳಿದ ಆಯೋಗದ ಕ್ಷಮೆ ಕೋರಬೇಕು ಎಂದು ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷ ದ್ವಾರಕಾನಾಥ್ ಆಗ್ರಹಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಮಿಲ್ಲರ್ ಕಮಿಷನ್ ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಂ ಹಿಂದುಳಿದ ವರ್ಗದವರು ಎಂದಿದೆ. ಸ್ವಾತಂತ್ರ್ಯ ನಂತರ ಹಾವನೂರು ಆಯೋಗ, ನನ್ನ ನೇತೃತ್ವದ ಆಯೋಗ ಕೂಡ ಇದನ್ನೇ ಪ್ರತಿಪಾದಿಸಿದೆ. ದೇವರಾಜ್ ಅರಸು ಕೂಡ ಹಿಂದುಳಿದ ವರ್ಗ ಕೂಡ ಎರಡು ಧರ್ಮವೂ ಹಿಂದುಳಿದ ವರ್ಗಕ್ಕೆ ಸೇರುತ್ತೆ ಅಂತ ಹೇಳಿದೆ. ಧಾರ್ಮಿಕ ಅಲ್ಪಸಂಖ್ಯಾತರು ಎಂಬ ಕಾರಣಕ್ಕೆ ಹಿಂದುಳಿದ ವರ್ಗ ಅಲ್ಲ ಎಂಬುದನ್ನು ಅಲ್ಲಗಳೆಯಲಾಗದು ಎಂದು ನ್ಯಾಯಾಲಯವು ಅಭಿಪ್ರಾಯಪಟ್ಟಿದೆ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರು ಹಿಂದುಳಿದ ವರ್ಗ ಎಂದು ಸಾಚರ್ ಮತ್ತು ಕಾಕರ್ ಆಯೋಗ ಹೇಳಿದೆ ಎಂದರೂ ಕೂಡ ಪ್ರಧಾನಿ ಹೇಳಿರುವುದು ಖಂಡನೀಯ ಎಂದು ಹೇಳಿದರು.
ಹಿಂದುಳಿದ ವರ್ಗಗಳ ದೊಡ್ಡ ನಾಯಕ, ನಾಡು ಕಂಡಂತಹ ಪ್ರತಿಭಾ ನಾಯಕ ಅಂತ ಬಂಗಾರಪ್ಪನವರ ಜಿಲ್ಲೆಯಲ್ಲಿ ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಕ್ಕೆ ಹೊರಟಿದ್ದೀನಿ. ಕಾಕತಾಳೀಯವೇನೋ ಗೊತ್ತಿಲ್ಲ, ಹಿಂದುಳಿದ ವರ್ಗಗಳ ಸಬ್ಜೆಕ್ಟ್ ಬಗ್ಗೆನೇ ಮಾತಾಡಬೇಕು ಅಂತ ನನಗೆ ಮೋದಿಯವರ ಆದೇಶ ನೀಡಿದ್ದಾರೆ. ಅಂದರೆ ಮೋದಿಯವರ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಬೇಕಾಗಿದೆ. ಹಿಂದುಳಿದ ವರ್ಗಗಳನ್ನು ದಿಕ್ಕು ತಪ್ಪಿಸುವಂತಹ ಸ್ಟೇಟ್ಮೆಂಟ್ಗಳನ್ನು ಕಳೆದ ಮೂರು ದಿವಸಗಳಿಂದ ಮೋದಿಯವರು, ಅಮಿತ್ ಶಾ ಅವರು ಮತ್ತು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂಥ ಅಹೀರ್ ಅವರು ಮೂರು ಜನ ಮಾಡ್ತಲೇ ಬಂದಿದ್ದಾರೆ. ಆಶ್ಚರ್ಯ ಅಂತಂದರೆ, ಮಧ್ಯಪ್ರದೇಶದ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಮೋದಿಯವರು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ. ಕರ್ನಾಟಕದಲ್ಲಿ, ಅದು ಏನು ಕರ್ನಾಟಕದಲ್ಲಿ ಮಾತಾಡೋದಲ್ಲ, ಇದು ಇದು ಮಾತಾಡೋದು ಮಧ್ಯಪ್ರದೇಶದಲ್ಲಿ. ಕರ್ನಾಟಕದಲ್ಲಿ ಅಲ್ಲಿ ಸಾಗರ್ ಅಂತ ಒಂದು ಊರು, ಒಂದು ಜಿಲ್ಲೆ ಅದು, ಅಲ್ಲಿ ಮಾತಾಡುವಂಥ ಮಾತು. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕಿತ್ಕೊಂಡು ಮುಸ್ಲಿಮರಿಗೆ ಹಂಚಿಬಿಟ್ಟಿದ್ದಾರೆ, ಇದನ್ನು ಕಾಂಗ್ರೆಸ್ನವರು ರಾಷ್ಟ್ರವ್ಯಾಪಿ ಮಾಡಬೇಕು ಅಂತ ಹೊರಟಿದ್ದಾರೆ ಅಂತ ಹಿಂದುಳಿದ ವರ್ಗಗಳನ್ನ ಎತ್ತಿಕಟ್ಟುವಂತಹ ಒಂದು ಅತ್ಯಂತ ಸುಳ್ಳಿನ ಹೇಳಿಕೆಯನ್ನು ನೀಡಿದರು. ನನಗೆ ಬೇಸರ ಆಗೋದೇನು ಅಂತಂದರೆ, ಮೋದಿಯವರು ಅವರ ಸ್ಥಾನಮಾನ ಬಿಟ್ಟು ಹೊರಗಡೆ ಬಂದು ಇಂಥ ಸುಳ್ಳುಗಳು ಹೇಳಿದ್ರೆ ನಮಗೇನು ಅನಿಸಲ್ಲ. ಆ ಸ್ಥಾನಮಾನದಲ್ಲಿ ಭಾಳ ದೊಡ್ಡ ದೊಡ್ಡವರೆಲ್ಲ ಕುಂತಿದ್ರು, ಸತ್ಯವನ್ನು ಪ್ರತಿಪಾದಿಸುವಂತಹ ಅನೇಕ ಜನ ಪ್ರಧಾನಮಂತ್ರಿಗಳು ಕುಂತಿದ್ರು. ಅಂಥವರು ಒಂದು ಬ್ಲೇಟೆಂಟ್ ಸು ಲೈ ಅಂತ ಏನು ಕರಿತೀವಿ, ಒಂದು ಅಪ್ಪಟ ಸುಳ್ಳು ಅಂತ ಏನು ಕರಿತೀವಿ, ಆ ಅಪ್ಪಟ ಸುಳ್ಳನ್ನು ಇಡೀ ರಾಷ್ಟ್ರಕ್ಕೆ ಅವರು ಹೇಳಿರುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯವಾದ್ದು ಅಂತ ನಾನು ಅಂದ್ಕೊಳ್ತೇನೆ. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮೋದಿಯವರು ಈ ಮಾತುಗಳನ್ನು ಹೇಳೋವಾಗ ಕನಿಷ್ಠ ಯಾರಾದರೂ ಒಬ್ಬರು ಅವ್ರ ಜೊತೆಯಲ್ಲಿ ಇರುವಂತಹ ವಿದ್ಯಾವಂತರ ಜೊತೆಯಲ್ಲಿ ಒಂದು ಸ್ವಲ್ಪ ಮಾತಾಡ್ಬೋದಾಗಿತ್ತು. ಮೋದಿಯವರಷ್ಟೇ ಮಾತಾಡೋದು ನನಗೇನು ಅನ್ನಿಸ್ತಾ ಇರಲಿಲ್ಲ.
ಆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂತಹ ಹಂಸರಾಜ್ ಅಹೀರ್ ಹಂಸರಾಜ್ ಅಹೀರ್ ಅನ್ನುವಂಥವ್ರು ಕೂಡ ಅದೇ ಮಾತುಗಳನ್ನು ಪುನರುಚ್ಚರಿಸಿದ್ದಾರೆ. ಅವರು ಇನ್ನೊಂದು ಮಾತು ಮುಂದುವರೆದು ಹೇಳಿದ್ದಾರೆ, ನಾವು ಕರ್ನಾಟಕ ಸರ್ಕಾರಕ್ಕೆ ನೋಟಿಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಕೇಳ್ತಾ ಇದ್ದೀನಿ, who is who is the bloody hell is Karnataka ರಾಜ್ಯದ ಹಿಂದುಳಿದ ವರ್ಗಗಳಿಗೆ ನೋಟಿಸ್ ಕೊಡೋಕ್ಕೆ ಯಾರಾತ? ಅವರೇನು ಅವರೇನು ದೊಡ್ಡ ಇವರೆಲ್ಲ ಚಕ್ರವರ್ತಿಗಳಲ್ಲ, ನಾವು ಸಾಮಂತರಲ್ಲ. There is no connectivity between National Commission and State Commission. State Commission has got our own our own ನಮಗೆ ಆದಂಥ ಒಂದು ಸ್ಟ್ಯಾಚ್ಯೂಟ್ಸ್ ಇದೆ. ಆ ಸ್ಟ್ಯಾಚ್ಯೂಟ್ಸ್ನ ಇಟ್ಕೊಂಡು ಅದನ್ನ ಸ್ಟ್ಯಾಚ್ಯೂಟ್ಸ್ ಕೊಟ್ಟಿರೋದು ಇವರು ಯಾರೂ ಅಲ್ಲ, ಸರ್ಕಾರದವರಲ್ಲ. ಆ ಸ್ಟ್ಯಾಚ್ಯೂಟ್ಸ್ ಕೊಟ್ಟಿರುವಂಥದ್ದು ನಮಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ಆ ಸ್ಟ್ಯಾಚ್ಯೂಟ್ಸ್ ಇಟ್ಕೊಂಡು ನಮ್ಮ ಪಾಡಿಗೆ ನಾವಿದ್ದೀವಿ, ಅವ್ರ ಪಾಡಿಗೆ ಅವರಿದ್ದಾರೆ. ನಮ್ಮ ಮೇಲೆ ಯಾವ ರೀತಿಯಲ್ಲೂ ಕೂಡ ಅದು ಪ್ರಭಾವ ಬೀರುವಂತಹ ಶಕ್ತಿ ಅವ್ರಿಗಿಲ್ಲ. ಮೊದಲು ಅವರು ನ್ಯಾಷನಲ್ ಕಮಿಷನ್ ಆ್ಯಕ್ಟನ್ನ ಓದ್ಕೊಳ್ಳೋಕೆ ಹೇಳ್ತೀನಿ ನಾನು. ಅಲ್ಲಿರುವಂಥವ್ರು ಕನಿಷ್ಠ ಓದ್ಕೊಳ್ದೆ ಈ ಥರ ಮಾತಾಡಿದ್ದು ಅಂತಂದರೆ ಎಂಥ ಅನಾಹುತ ಆಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದ್ರ ಜೊತೆಗೆ ಪ್ರಧಾನಮಂತ್ರಿಯವರು ಇಷ್ಟು ಓಪನ್ ಆಗಿ ಸುಳ್ಳು ಹೇಳುವಂಥದ್ದು ಇದೆಯಲ್ಲ, ಇದು ಇಡೀ ಹಿಂದುಳಿದ ವರ್ಗಗಳಿಗೆ, ಕರ್ನಾಟಕ ರಾಜ್ಯಕ್ಕೆ ಮಾಡಿರುವಂಥ ಅವಮಾನ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಈ ಮೂಲಕ ಹೇಳ್ತಾ ಇದ್ದೀನಿ, ನಿಮಗೆ ಫ್ಯಾಕ್ಟ್ಸನ್ನ ನಿಮ್ಮ ಮುಂದ್ಗಡೆ ಇಡ್ತಾ ಇದ್ದೀನಿ. ಅವರು ಈ ಈ ಕಾರಣಕ್ಕೆ, ಈ ಸುಳ್ಳನ್ನು ಹೇಳಿದ ಕಾರಣಕ್ಕೋಸ್ಕರ ಕರ್ನಾಟಕದ ಜನತೆಯ ಮತ್ತು ಹಿಂದುಳಿದ ವರ್ಗಗಳ ಕ್ಷಮೆಯನ್ನು ಕೊಡಬೇಕು ಅಂತ ಕೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರೆಷ್ಟು ದೊಡ್ಡವರಾಗಿದ್ರು ಆಗಿರಲಿ, ಆ ಸ್ಥಾನದಲ್ಲಿ ನಿಂತು ಸುಳ್ಳು ಹೇಳಿದ್ರಿಂದ ಅವ್ರು ಕ್ಷಮೆಯನ್ನು ಕೇಳಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ಎರಡು ಇಶ್ಯೂಗಳನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಂದೇನಪ್ಪ ಅಂತಂದರೆ, ಇವ್ರು ಹೇಳ್ತಾ ಇದ್ದಂಗೆ ಅವರು ಧಾರ್ಮಿಕ ಅಲ್ಪಸಂಖ್ಯಾತರು ಮುಸಲ್ಮಾನರು, ಅವರು ಕೊಡೋಂಗಿಲ್ಲ ಅಂತ ಇವ್ರು ಹೇಳ್ತಾರೆ. ಆದರೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಲ್ಲಿ ಇವ್ರು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವರು ಕನಿಷ್ಠ ಇದನ್ನು ಓದ್ಕೊಂಡಿದ್ದರೆ ಈ ಮಾತುಗಳನ್ನು ಹೇಳ್ತಾ ಇರಲಿಲ್ಲ, ಅಥವಾ ಕರ್ನಾಟಕದವ್ರು ಯಾರಾದರೂ ಅವ್ರಿಗೆ ಬ್ರೀಫ್ ಮಾಡಿದ್ದಿದ್ರು ಕೂಡ ಈ ಮಾತುಗಳನ್ನು ಹೇಳ್ತಾ ಇರಲಿಲ್ಲ. ನಾನು ಈ ಮಾತುಗಳನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾಳ ಪ್ರಮುಖವಾಗಿ ಜಸ್ಟಿಸ್ ಮಿಲ್ಲರ್ ಕಮಿಷನ್ ಅಂತ ನೀವು ಕೇಳಿದ್ದೀರಿ. ಅದು ಸ್ವತಂತ್ರ ಪೂರ್ವದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಾಡಿದಂತಹ Justice Miller Commission. Justice Miller Commission ಭಾಳ ಕ್ಲಿಯರಾಗಿ ಹೇಳುತ್ತೆ, ಈ ಮುಸಲ್ಮಾನರು, ಕ್ರೈಸ್ತರು ಇವರೆಲ್ಲರೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರುತ್ತಾರೆ ಅಂತ ಒಂದು. ಅದಾದ ಮೇಲೆ ಸ್ವತಂತ್ರ ಬಂದ ನಂತರ ಹಾವನೂರು ಕಮಿಷನ್ ಆಗುತ್ತೆ, ನಾಗನಗೌಡ ಕಮಿಷನ್ ಆಗುತ್ತೆ, ಜಸ್ಟಿಸ್ ವೆಂಕಟಸ್ವಾಮಿ ಕಮಿಷನ್ ಆಗುತ್ತೆ, ಮತ್ತು ಚಿನ್ನಪ್ಪ ರೆಡ್ಡಿ ಕಮಿಷನ್ ಆಗುತ್ತೆ.